ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್.
ಬೀದರ್ ಚಿಕ್ಪೇಟ್ ಬಳಿ ಇರುವ ಸರ್ವೆ ನಂಬರ್ 26ರಲ್ಲಿನ ನಿವೇಶನಗಳ ಮಾರಾಟ ಅನುಮತಿಗಾಗಿ ಬೂಡಾದ ಅಧಿಕಾರಿ ಸಿಬ್ಬಂದಿಗಳು 50 ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ದರ ಹಿನ್ನೆಲೆಯಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿ ಸತೀಶ್ ನೌಬಾದೆ ನೀಡಿದ ದೂರಿನ ಮೇರೆಗೆ ಲೋಕಾಯುಕ್ತರು ದಾಳಿ ಮಾಡಿ ಮೂವರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಲೋಕಾಯುಕ್ತ ದಾಳಿ ಮಾಡಿದ ಸಂದರ್ಭದಲ್ಲಿ ಶ್ರೀಕಾಂತ್ ಚಿಮಕೋಡೆ, ಚಂದ್ರಕಾಂತ್ ರೆಡ್ಡಿ ಮತ್ತು ಸಿದ್ದೇಶ್ವರ್ ಅವರನ್ನು ಲೋಕಾಯುಕ್ತ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮಿ ಸತೀಶ್ ನೌಬಾದೆ ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಆಫೀಸ್ದಾಗ ಚಂದ್ರಕಾಂತ್ ರೆಡ್ಡಿ ಅವರು ನಮ್ಗೆ ಸುಮಾರು 6-7 ತಿಂಗಳಿಂದ ಹರಾಸ್ಮೆಂಟ್ ಮಾಡತ್ತಿರು. ಆಲ್ರೆಡಿ GB ಮೀಟಿಂಗ್ನಲ್ಲಿ ಪಾಸ್ ಆಗಿದ್ದಿದೆ ನಮ್ಮದು ಲೇಔಟ್ ವಿನ್ಯಾಸ ಅನುಮೋದನೆ ಮಾಡಿರಿ ಅಂತೇಳಿ. ಒಂದು ಸಬ್ಮಿಷನ್ ಏನು ಕೊಟ್ಟರು, ರೇರಾ ತಂದು ಸಬ್ಮಿಟ್ ಮಾಡಿ ಇವರು ಲೇಔಟ್ ವೈರಿ ಅಂತಂದಿರು. ಏಪ್ರಿಲ್ ತಿಂಗಳಲ್ಲಿ ಅರ್ಜಿ ಕೊಟ್ಟಿನಿ, 100% ಲೇಔಟ್ ಕೊಡ್ರಿ ಅಂತೇಳಿ. ಕೊಟ್ಟಿನ ಮೇಲೂ ಇವತ್ತಿಗೆ 7 ತಿಂಗಳಾಯಿತು. ನಿಮ್ಮ ಲೇಔಟ್ ಗಲತ್ತದ, ಇಲ್ಲಿಗಲ್ ಅದ, ಹಂಗದ ಅಂತ ಹರಾಸ್ಮೆಂಟ್ ಮಾಡಿ 50 ಲಕ್ಷ ರೂಪಾಯಿ ನನಗೆ ಲಂಚ ಕೇಳಿದರು. ರಿಕ್ವೆಸ್ಟ್ ಮಾಡಿದೆ, ನಂದು ಲೇಔಟ್ ಎಲ್ಲ ಕ್ಲಿಯರ್ ಇದ್ದಿನ ಮೇಲೆ ನೀವು ಈ ಥರ ಮಾಡೋದು ತಪ್ಪು, ಯಾಕೆ ಮಾಡತ್ತೀರಿ, ಸುಮಾರು ವರ್ಷದಿಂದ ಇದು ಇದ್ರಿ, ಇಲ್ಲೇ ಇದ್ರಿ, ಪರಿಚಯ ಅದ, ಇದು ತಪ್ಪು ಅದ ಅಂತ ಹೇಳಿದೆ. ಆದ್ರೂ ಕೇಳಿಲ್ಲ. ಆಗ ಇವತ್ತು ಬೆಳಗ್ಗೆ ಹೋದಾಗ ನಂಗೆ 40 ಲಕ್ಷ ರೂಪಾಯಿ ತಂದು ಕೊಡ್ರಿ ಅಂದರು. ಲಾಸ್ಟಿಗೆ ಹೋಗಿ 40 ಲಕ್ಷ ರೂಪಾಯಿ ಮೇಲೆ ಆಫರ್ ಇದು ಮಾಡಿಕೊಂಡ್ರು. 40 ಲಕ್ಷ ಇಲ್ಲ, 10 ಲಕ್ಷ ಕೊಡ್ತೀನಿ ಅಂತ ಹೇಳಿದೆ. 10 ಲಕ್ಷ ರೂಪಾಯಿ ಯಾಕಾಗಲ್ಲ ಫಲಾನುಭವಿಗೆ ಕಳಿಸ್ತೀನಿ ಅಂಥೇಳಿ ಅವ್ರಿಗೆ ಒಯ್ದು ದುಡ್ಡು ಕೊಟ್ಟು ಆವಾಗ ಲೋಕಾಯುಕ್ತವ್ರು ಬಂದು ಇದು ಮಾಡಿದ್ದಾರೆ.
ಇದ್ರಾಗ ಯಾರ್ಯಾರು
ಮೇನ್ ಇದ್ದಿಂದು ಚಂದ್ರಕಾಂತ್ ರೆಡ್ಡಿ ಅವರು, ಕಮಿಷ್ನರು ಬೇರೆ ಡಿಪಾರ್ಟ್ಮೆಂಟ್ ಇದ್ದಿನ ಕಡೆ ಅವ್ರಿಗೆ ಅಷ್ಟು ಇದ್ರ ಬದಲೇ ಅನುಭವ ಇಲ್ಲ. ಇವ್ರು ಏನು ಹೇಳ್ಯಾರ ಅವರು ಅಷ್ಟೇ ಕೇಳ್ಯಾರ. ಅದ್ರಾಗ ಅವ್ರದ್ದೇನು ಅಷ್ಟು ನನಗೆ ಈ ಮಾಹಿತಿ ಇಲ್ಲ. ಆದ್ರೆ ದುಡ್ಡು ತಗೊಂಬ ಮಾತಾಡೋ ಹೊತ್ತಿನಾಗ ಇಬ್ಬರನ್ನೂ ಇದ್ದರು.
ಯಾರ್ಯಾರು ಇದ್ರು ಇಬ್ಬರು?
ಚಂದ್ರಕಾಂತ್ ರೆಡ್ಡಿ ಅವರು ಮೊದಲು ಒಳಗೆ ಕುಂತಿರು. ದುಡ್ಡು ತಂದಿನಿ ಹೆಂಗೆ ಅಂದ್ರೆ, ಆಯಿತು ನೀವು ಹೋಗ್ರಿ ಅಂತ ಹೇಳಿದ ಮೇಲೆ ಚಂದ್ರಕಾಂತ್ ರೆಡ್ಡಿ ಅವ್ರು ಫಲಾನುಭವಿಗೆ ದುಡ್ಡು ಕೊಡ್ರಿ ಅಂದ್ರೆ ಅವ್ರಿಗೆ ದುಡ್ಡು ಕೊಟ್ಟಿದೆ ಇವತ್ತು.
ಫಲಾನುಭವಿ ಯಾರು ಸರ್?
ಸಿದ್ದು ಅಂತೇಳಿ.
ಅವ್ರೇನು ಆಫೀಸಿಗೆ ಏನು ಸಂಬಂಧ?
ಅವರು ಇಲ್ಲ, ಸಂಬಂಧ ಇಲ್ಲ.
ಈಗ ಅಲ್ಲಿ ಇಲ್ಲಿ ಬೂಡಾ ಕಮಿಷನರ್
ಅವ್ರದ್ದು ಇದ್ರಾಗ ಏನೂ ಇಲ್ಲ. ಚಂದ್ರಕಾಂತ್ ರೆಡ್ಡಿ ಅವರೇ ಪೂರಾ ಎಲ್ಲ ಇದು ಮಾಡಿ ಪ್ಲ್ಯಾನ್ ಮಾಡಿ, ಅವ್ರಿಗೆ ಏನೂ ಇದ್ರಾಗ ಅನುಭವ ಇಲ್ಲ, ಬೇರೆ ಡಿಪಾರ್ಟ್ಮೆಂಟ್ ಇರೋದ್ ಕಡೆ. ಸುಮಾರು 6 ತಿಂಗಳಿಂದ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಅವ್ರು ಇದು ಮಾಡಿಲ್ಲ.
ಅಂದರೆ ಈ ಕೇಸಲ್ಲಿ ಕಮಿಷನರ್ ಸುದ್ದಿ ಕಾರ್ಯ
ಬಟ್ ಇದಕ್ಕೆ
ಹೇಳ್ಯಾರಂತ ಇವ್ರು ಹೇಳತ್ತಾರ, ಚಂದ್ರಕಾಂತ್ ರೆಡ್ಡಿ ಅವರು
ಕಮಿಷನರ್
ಈಗ ಬೂಡಾ ಅಂತಂತಂದ್ರೆ ಅದು
ಕಮಿಷ್ನರ್ ಹೇಳ್ಯಾರ ಅಂತ. ಅದು ನನಗೂ ಅಷ್ಟು ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಹಾಂ
ದುಡ್ಡು ಒಳಗೆ ಕುಂತ್ರೆ ಇಬ್ಬರೂ ಇದ್ದರು.
ಹಾಂ
ಫಲಾನುಭವಿಯವರು ಚಂದ್ರಕಾಂತ್ ರೆಡ್ಡಿ ಅವ್ರು ಬೇರೆಯವ್ರು ಬರ್ತಾರೆ, ದುಡ್ಡು ಕೊಡ್ರಿ ಅಂದ್ರೆ ಇಷ್ಟೇ.
ಅಧ್ಯಕ್ಷರಿಗೆ ಏನಿದ್ರಾಗ ಇನ್ವಾಲ್ವ್ ಇದ್ದಾರೆ?
ಅವ್ರದ್ದು ಏನಿಲ್ಲ, ಅವರು ಅಧ್ಯಕ್ಷರಿಗೆ ಇದಕ್ಕೆ ಸಂಬಂಧ ಇಲ್ಲ.
ಅಂದ್ರೆ ಚಂದ್ರಕಾಂತ ರೆಡ್ಡಿ ಅವ್ರು ಏನಿದ್ದಾರೆ ಸರ್?
ಅವರು ಯೋಜನಾ ಸದಸ್ಯರು ಕಾರ್ಯದರ್ಶಿ ಅಂತಿದ್ದಾರೆ,
ಹಾಂ ಹಾಂ.
ಹ್ಞೂ.
TPM ಅಂತ.
ಅಂದ್ರೆ ಎದ್ರ ಸಲುವಾಗಿ ದುಡ್ಡು ಹೇಳಿದ್ರಿ ಸರ್ ಇವರು?
ಲೇಔಟ್ ವಿನ್ಯಾಸ 100% ರಿಲೀಸ್ ಕೊಡೋ ಕಡೆ.
ಹಾಂ ಹಾಂ.
ಎಲ್ಲದ ಸರ್ ನಿಮ್ಮ ಲೇಔಟ್ ಅದು?
ಇದು ತೆಳಗಿದೆ, ಮಣಿಗೆ ಲೇಔಟ್ ಐತಿ.
ಹೌದಾ? ಈಗ ನೀವು 10 ಲಕ್ಷ.
ನಾ ಡೆವಲಪರ್ ಇದ್ದೇನೆ.
ಅಂದ್ರೆ ನೀವು ಇವತ್ತು 10 ಲಕ್ಷ ರೂಪಾಯಿ ಕೊಡಕ್ಕೆ ಹೋಗಿದ್ರೇನು ಸರ್?
ಹೌದು.
ಹಾಂ, ಇದಕ್ಕೆ ಸಂಬಂಧಪಟ್ಟಂಗೆ ಏನಾರು ಲೋಕಾಯುಕ್ತ ದೂರು ಹಿಂಗೆ ಏನಾರು ಯಾವಾಗ ಕೊಟ್ಟಿದ್ರಿ?
ಆ ದೂರು ಎಲ್ಲ ಕೊಟ್ಟೀನಿ. 8 ದಿವಸ ಆಯ್ತು, 8 ದಿವಸ ಆಯ್ತು.
ಹಾಂ ಹಾಂ ಹಾಂ. ಇವತ್ತು ದುಡ್ಡು ಕೊಡಕ್ಕೆ ಹೋದಾಗ?
ಹಾಂ, ಇವತ್ತು ದುಡ್ಡು ಕೊಡ್ಲಕ್ಕೆ ಹೋದಾಗ ಶೀದ ಮಾಡ.
ಹಾಂ, ಹೌದಾ ಸರ್?
ತಮ್ಮ ಹೆಸರು ಹೇಳಿ ಸರ್.
ಸತೀಶ್ ಕುಮಾರ್ ನೋವಾದೆ ಅಂತೇಳಿ.
Okay sir.
ನಮಸ್ಕಾರ. ಬೀದರ್ನ ಉತ್ತರ ಭಾಗದಲ್ಲಿರ್ತಕ್ಕಂತಹ ಖಿಲ್ಲಾದ ಬಳಿ ಇರ್ತಕ್ಕಂತಹ ಚಿಕ್ಕಪೇಟೆಯಿಂದ ಅಮಿಲಾಪುರ ಮೂಲಕವಾಗಿ ಶಹಾಪುರ ಗೇಟ್ ಹೈದರಾಬಾದ್ ರೋಡಿಗೆ ಹೋಗ್ತಕ್ಕಂಥ ರಿಂಗ್ ರೋಡ್, ಇಲ್ಲಿ ಅಶೋದೇವ್ ರೆಸಿಡೆನ್ಸಿ ಅಂತಕ್ಕಂಥ ಈ ಹೋಟೆಲ್, ಇಲ್ಲಿಯ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಸರ್, ನಾನು ಪ್ರಭು ಗುನಳ್ಳಿ ಅಂತ ಮಾತಾಡೋದು. ನಾನು ಇವತ್ತು ಹೋಟೆಲ್ನ ಬಂದಿದ್ದೀನಿ, ವಿಸಿಟ್ ಮಾಡಿದ್ದೀನಿ. ಒಳ್ಳೆ ಫುಡ್ ಇದೆ, ಒಳ್ಳೆ ಊಟ ಇದೆ. ಇಲ್ಲಿ ಗುಫಾ ರೂಮ್ ಅದ, ಗುಫಾ ಅಂತ ಇದು ಮಾಡ್ರೆ ಇಲ್ಲಿ ಚೆನ್ನಾಗಿ ಚೆನ್ನಾಗಿ AC ಅದ. ಮ್ಯಾಗ ಗ್ಲಾಸ್ ಹೌಸ್ ಮಾಡ್ಯಾರ, ಬಂಕೆಟ್ ಹಾಲ್ ಅಂತದ ಇಲ್ಲಿ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಅದ. ಇಲ್ಲಿ ಭಾಳಷ್ಟು ಫೆಸಿಲಿಟೀಸ್ ಅದ. ಇಲ್ಲಿ ಭಾಳ ಚಲೋ ಟಿಫನ್ನಲ್ಲಿ ಮತ್ತು ಸೌತ್ ಇಂಡಿಯನ್ನು ಮತ್ತು ನಾರ್ತ್ ಇಂಡಿಯನ್ನು, ಚೈನೀಸು ಎಲ್ಲ ಮತ್ತು ಭಾಳ ಚಲೋ ಚಲೋ ಒಳ್ಳೆಯ ರೀತಿಲಿ ಸಿಗ್ತದೆ ಇಲ್ಲಿ. ಒಂದು ಬಂದೆಲ್ಲ ಎಲ್ಲ ಬಂದು ವಿಸಿಟ್ ಮಾಡಿರಿ ಎಲ್ಲರೂ ನೀವು ಅಂತ ಹೇಳಿ ನಾನು ಒಂದು ಎರಡು ಮಾತಾಡಿ ನನ್ನ ಅನಿಸಿಕೆ ನಿಮ್ಗೆ ಹೇಳ್ತೀನಿ. ಭಾಳ ಚಲೋ ಅದ, ಬಂದು ವಿಸಿಟ್ ಮಾಡಿರಿ, ನೀವು ಟೇಸ್ಟ್ ನೋಡಿರಿ. ಒಳ್ಳೆ ಒಳ್ಳೆಯ ಇದು ಅದ ಇಲ್ಲಿ, ಕಾನ್ಸೆಪ್ಟ್ ಚಲೋ ಅದ ಇಲ್ಲಿ. ಎಲ್ಲ ಪಾರ್ಟಿ ಮಾಡಿರಿ, ಬರ್ಡೇ ಮಾಡಿರಿ, ಮ್ಯಾರೇಜ್, ಮಿನಿ ಮ್ಯಾರೇಜ್ ಮಾಡ್ಬೋದು 500 ಮಂದಿದು. ಮತ್ತು ಬಂಕಿಟ್ ಬರ್ಡೇ ಪಾರ್ಟಿ ಅದ ಇಲ್ಲಿ, ಕಿಟ್ಟಿ ಪಾರ್ಟಿ ಅದ ಇಲ್ಲಿ. ಹೆಣ್ಮಕ್ಳು ಕಿಟ್ಟಿ ಪಾರ್ಟಿ ಮಾಡ್ಬೋದು ಇಲ್ಲಿ. ಭಾಳ ಚಲೋ ಅದ ಇಲ್ಲಿ, ಫುಡ್ ಚಲೋ ಅದ ಎಲ್ಲ. ಮತ್ತು ಇಲ್ಲಿ ಸರಿ ಅದ. ಇಲ್ಲಿ ಬಂದು ವಿಸಿಟ್ ಮಾಡಿರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ತಮ್ಮ ಹೆಸರು?
ಪ್ರಭು ಗುನಳ್ಳಿ.
ಧನ್ಯವಾದಗಳು ಇಲ್ಲಿವರೆಗೆ ಮಾಹಿತಿ ನೀಡೋದಕ್ಕೆ.
ಇದು ಗುಫಾ ರೂಮ್ ಇದೆ, ಬೆಸ್ಟ್ ರೆಸ್ಟೋರೆಂಟು. ಇದು ಗುಫಾ ರೂಮ್ ಇದೆ. ನೋಡ್ರಿ.
ಏನದ ಇದು?
ಇದು ಗುಫಾ ರೂಮ್ ಇದೆ ಇಲ್ಲಿ. ಹೋಟೆಲ್ ವೆಜ್, ಓನ್ಲಿ ವೆಜ್ ಇದೆ ಇಲ್ಲಿ. Family restaurant.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.